ಅಚ್ಚೋ ಹೇಟ್ ಬಿಡ್ತಾವ ನಿನ್ಗ? ಹಾ, ಏನ್ ಮಾಡ್ತಿ? ನೀರೆಲ್ಲ ಚೆಲ್ತಿ ಮನೆ ತುಂಬ. ಮಾಡು ಕೆಲಸ ಮಾಡಿ, ನೀನು ಮಾಡು, ಬರ್ತೀನಿ ಮಾ, ಬರ್ತೀನಿ ತಡಿ. ಹಾಯ್ ಹೆಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ welcome back to my channel. ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾನು ಆರಾಮಾಗಿದ್ದೀನಿ ನೋಡ್ರಿ, ನೀವೆಲ್ಲರೂ ಕೂಡ ಆರಾಮಿದ್ದೀರ ಅನ್ಕೊತೀನಿ. ಬರ್ರಿ, ಇವತ್ತು ಗುರುವಾರ ಬೆಳಗ್ಗೆನೇ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪೂಜೆ ಎಲ್ಲ ಆಯಿತು, ಸ್ನಾನ ಪೂಜೆ ಎಲ್ಲ ಆಯಿತು ನೋಡ್ರಿ. ನಮ್ಮ ಅರ್ಜುನ ಇಷ್ಟೊತ್ತಿಗೆ ರೆಡಿ ಆಗಿಬಿಟ್ಟಾನ. ಒದಿಗೆ ಬೀಳ್ತಾವ. ಹಾಂ, ಇಲ್ಲಿ ಕಾಣಲ್ಲ ಬೆಳಕಿಗೆ. ಬಾಯಿ ತರ್ಕೊಂಡು ನಿಂತಿ. ಅವಂಗ ಏನಾರು ಕೊಡ್ಬೇಕು ಇವಾಗ, ಅಂದರೆ ಊಟ ಅಲ್ಲ, ತಿನ್ನಾಕ.
ಆ ಪೆಡಿಗ್ರಿ ಬೇಕು ಅವನಿಗೆ, ಹಂಗಾಗಿ ಈ ಥರ ಎಲ್ಲ ಆಟ ಹಚ್ತಾನೆ ನೋಡ್ರಿ. ಏನಾದರೂ ತೊಗೊಂಡು ಹೋಗೋದು, ಬಾಟಲ್ ತಗೊಂಡೆ, ಈ ಥರ ಡಬ್ಬಿ ತೊಗೊಂಡೆ ಅಂತೇಳಿ ಏನಾದರೂ ನಾವು ನೋಡೋ ರೀತಿ ಅವ್ನು ತೊಗೊಂಡು ಹೋಗೋದು. ಆವಾಗ ನಾವು ಅದನ್ನು ಬಿಟ್ಟು ಬರೋಕಂತೇಳಿ ಕರಿತೀವಿ, ಕರೆದಾಗ ಅವ್ನು ಹಾಕ್ತೀವಿ ಅಂತ ಒಂದು ಒಂದು ಐಡಿಯಾ ನೋಡಿರಿ.
ನೋಡಿ ಫ್ರೆಂಡ್ಸ್, ನಿಮ್ಮನೇಲಿ ಈ ಥರ ಒಂದು ಚೇಷ್ಟೆ ನಾಯಿ ಇದೆಯಾ? ಅಚ್ಚಿ ಬಾ ಬಾ, ಚಿಪ್ಸ್ ಹಾಕನ ಬಾ, ಹಾಕ್ತೀನಿ ಬಾ ಬಾ ಬಾ. ಹೆಂಗೆ ನಿಂತಂದ್ರೆ ಬಾಯ್ ಕರ್ಕೊಂಡು ಬರ್ತೀನಪ್ಪ, ಜಲ್ದಿ ಬಾ ಜಲ್ದಿ ಬಾ. ಆ ಕಡೆ ಯಾರೋ ಬಂದಿರ್ತಾರ, ಹಂಗೆ ಆ ಕಡೆ ಹೋಗ್ತಾನೆ. ಹಾಂ ಬಂದು ನೋಡ್ರಿ. ಆನೆ ಬೇಕೇ ನಿನಗೆ ಗುಂಡಾಣಿಗೆ? ಅಚ್ಚಿ ಎಲ್ಲದಪ್ಪ ಚಿಪ್ಸ್ ಎಲ್ಲದಾವ? ತೋರ್ಸು ತೋರ್ಸು, ಎಲ್ಲದವ? ಕ್ಯಾಮ್ರಾ ಒಂದು ಬ್ಯಾ ಎಲ್ಲದಾವ ಚೋ ಆನೆಮ್ಮ? ಕುಂಕುಮ ಹಚ್ಕೊಂಡೆ ನೋಡ್ರಿ ನಮ್ಮ ಅರ್ಜುನ. ಮೈಯೆಲ್ಲ ನೀರು ಮಾಡ್ಕೊಂಡು ನೋಡಿ, ಮನೆಯಲ್ಲ ನೀನು ಹೊರಗಡೆ ಬಿಡು, ಹೊರಗಡೆ ಹೋಗು, ಎಲ್ಲ ಕ್ಲೀನ್ ಮಾಡ್ತೀನಿ ನಾನು ನಿನ್ನ ಮನೆಯೆಲ್ಲ. ಹಾಂ ನಡಿ ಹೊರಗಡೆ ಹೋಗು. ಇಲ್ಲ ಅಲ್ಲಿಲ್ಲ, ಖಾಲಿ ಆಗ್ಬಿಟ್ಟ ಒಂದು. ಇವತ್ತು ತರ್ತಾರ?
ನೋಡಿ ಎಲ್ಲ ಬೆಳಗ್ಗೆ ಒರೆಸಿನಿ, ಹಿಂಗೆಲ್ಲ ಅಡ್ಡಾಡೋದು, ಮನೆ ತುಂಬ ಹಿಂಗೆ ಮಾಡೋದು. ಹ್ಞೂ ಖಾಲಿಯಾಗಿ ಹೋಗು ಬೆಳಗ್ಗೆ ಏನು ಮಾಡೋದು. ಬಿಸ್ಕೆಟ್ ತಿನ್ಸ ನಮ್ಮ ಮನೆಯವರು, ಆದರೂ ನನ್ನ ನನಗೆ ನಾನು ಹಾಕ್ಬೇಕಂತೇಳಿ ಐದವ ಹಾಕೊಳ್ಳಿಕ್ಕೆ ಅಂತೇಳಿ ಅಷ್ಟೆಲ್ಲ ಒಂದು ಟೈಮ್ ಏಳು ಏಳು ಗಂಟೆ, ಹಾಂ ಏಳು ಗಂಟೆ ಆಗ್ಯದ ಕರೆಕ್ಟ್. ಏಳು ಗಂಟೆ ಒಂದು ನಿಮಿಷ ಆಗ್ಯದ. ಎಲ್ಲ ಮುಸ್ರೆ ಎಲ್ಲ ತೊಳೆದಿಟ್ಟಿನಿ. ಹಾಂ ನೋಡೋಣ ಫಸ್ಟು ನಾಷ್ಟಕ್ಕೆ ಇವತ್ತು ನಿನ್ನೆ ದೋಸೆ ಅಥವಾ ಪಡ್ಡು ಏನಾದರೂ ಮಾಡಿದ್ರಾಯ್ತು ಅಂತ ನೆನೆ ಅಕ್ಕಿ ಎಲ್ಲ ನೆನೆ ಹಾಕಿದೆ ನೋಡ್ರಿ. ಇದು ಕಡಿಮೆನೇ ಆಗ್ತಾಯಿಲ್ಲ, ಬ್ಯಾಸ್ಗೆ ಎಲ್ಲ ಇದನ್ನು ಕಟ್ ಮಾಡ್ಬೇಕಂತೀನಿ ಆಗ್ತಾಯಿಲ್ಲ. ಹ್ಞೂ ದೋಸೆಗೆ ಹಾಕಿದ್ದೆ ನಾನು. ನೋಡಿಲ್ಲ ಹೆಂಗೆ ಉಬ್ಬಿ ಬಂದದ. ಇದರಲ್ಲಿ ಒಂದಿಷ್ಟು ತೆಗೆದೀನಿ. ಬ್ಯಾಸ್ಗೆ ಎಲ್ಲ ಚಂದ ಬರ್ತದೆ, ಚಂದ ಆಗ್ತದೆ ದೋಸೆ. ಇಲ್ಲಿ ಹಾಲು ಬಂದವ, ಹಾಲು ಕಾಯಿಸ್ಬೇಕು, ಎಲ್ಲ ಚಾ ಮಾಡಬೇಕು. ಇದು ಪೂಜೆ ಎಲ್ಲ ಆಯಿತು ಇವತ್ತು ಗುರುವಾರ ಅಲ್ಲ. ನಾನು ಬುಧವಾರ ಒಂದು ಆಯ್ತವಾರ ಅಂದರೆ ರವಿವಾರ ಬಿಟ್ಟು ಎಲ್ಲದೂ ಎಲ್ಲ ದಿನವೂ ಜಲ್ದಿ ಆಗ್ತದೆ ಪೂಜೆ. ಹಾಲು ಕಾಯಕ್ಕಿಟ್ಟಿನಿ ನೋಡ್ರಿ. ಇದು ರಾಗಿ ತಂಬಿಗೆ, ಇದ್ರಾಗ ನೀರು ಇಡ್ತೀನಿ ನಾನು ರಾತ್ರಿ, ಬೆಳಗ್ಗೆ ಕುಡಿತೀವಿ, ನಮ್ಮ ಮನೆಯವ್ರು ಕುಡ್ದಾರ. ಇದು ನನ್ನ ಪಾಲು, ಒಳ್ಳೆಯದು ಅಂತಾರೆ. ಹಂಗಾಗಿ ರಾಗಿ ತಂಬಿಗೆಗ ನೆನಪಾದಾಗೆಲ್ಲ ಆವಾಗ ಹಾಕ್ತಿದ್ದೆ, ಇವಾಗಂತೂ ತೆಗೆದಿಟ್ಬಿಡ್ತೀನಿ ನೆನಪಾಗಲಿ ಅಂತ. ಕಣ್ಣೆದ್ರಿಗೆ ಕಂಡ್ರೆ ಅದರಲ್ಲಿ ನೀರು ಹಾಕಿ ಬೆಳಗ್ಗೆ ಕುಡಿಯೋಕೆ ನಡೀತದೆ. ಹಾಗೆ ನೀವೇ ಫ್ರೆಂಡ್ಸ್, ನೀವೇ ಯಾರೆಲ್ಲ ರಾಗಿ ತಂಬಿಗೆಗ ಈ ಥರ ನೀರು ಕುಡಿತೀರಿ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಒಳ್ಳೇದಿದು. ರಾತ್ರಿ ಎಲ್ಲ ರಾಗಿ ತಂಬಿಯಾಗ ನೀರಿಟ್ಟು ಕುಡಿಯೋದ್ರಿಂದ ಏನೋ ಅಂತಾರೆ, ಇದರಲ್ಲಿರುವಂಥ ಅಂಶಗಳು, ಒಳ್ಳೆಯ ಅಂಶಗಳು ನಮ್ಮ ದೇಹ ದೇಹಕ್ಕೆ ಸೇರ್ತಾವೆ. ನೋಡ್ರಿ, ಎರಡು ನಿಮಿಷ ಆಗಿಲ್ಲ, ಎಷ್ಟು ಸೆಕೆ ಸೆಕೆ ಬ್ಯಾಸ್ಗೆ ಅಪ್ಪ ಅನ್ಸುತ್ತೆ ನೋಡ್ರಿ. ಇದು ಬೆಲ್ಲದ ಚಹಾ. ಈಗ ಅಂಗಡಿಗೆ ಹೋಗಿ ಕುಡಿದು ಒಂದು ಐದು ನಿಮಿಷ ಆದಮೇಲೆ ಮುಂದಿನ ಕೆಲಸ ನಮ್ಮದು. ಅಚ್ಚೋ ಇಲ್ಲಿ ನೋಡ್ರಿ ಅವನ ಆಟ. ಚಾವ್ ಬೇಕು ನಿನಗೆ, ಚಾವು ಬಾ, ಹೋಗನ್ ಬಾ, ಅಂಗಡಿಗೆ ಹೋಗನ್ ಬಾ, ಬಾ ಕಮ್ಮಿಯ.
ಬರ್ತೀ ಇಲ್ಲ? ಬಿಚ್ಕಿಟ್ ಬೇಕು ಬೇಡ ಜಾಣ. ಬಾ ಹೋಗ್ ಬಾ, ನಡಿ ಮುಂದೆ ನಡಿ ನಡಿ. ಹ್ಞೂ ಬಿಡು, ನಾ ಹೋಗ್ತೀನಿ. ಯಾಕೆ ಬಂದು? ನಡಿ ಹೋಗಿ, ನಡಿ ನಡಿ. ನಾಷ್ಟ ಮಾಡ್ಬೇಕು ಜಲ್ದಿ ಇವಾಗ. ನಮ್ಮ ಮನೆಯವರು ಮತ್ತೆ ಕಾರ್ ತರಕ್ಕೆ ಹೋಗ್ತಾರೆ. ಇದು ಕೊಬ್ಬರಿ ನಮ್ಗಿಡದೆ ಹಸಿ ಕೊಬ್ಬರಿ ಸುಲಿದು ಒಡೆಯಕ್ಕೆ ಲೇಟ್ ಆಗುತ್ತಾ, ಜಲ್ದಿ ಮಾಡಂತ ಹೇಳಿದ. ಹಂಗಾಗಿ ಈ ಒಣ ಕೊಬ್ಬರಿನೇ ಈ ಥರ ಸಣ್ಣ ಸಣ್ಣ ಪೀಸ್ ಮಾಡಿ ನಮ್ಗೆ ಅಚ್ಚು ನೋಡ್ರಿ ಕೊಬ್ಬರಿ ಸಲಾಗಿ ಕಾಯ್ಕೋ ಅಂತ ನಿಂತಾನಂತ. ಕೊಬ್ಬರಿ ಅವ್ನಿಗೆ ಭಾಳ ಇಷ್ಟ. ಏನು ಅಚ್ಚು? ಹಾ, ಕೊಬ್ಬರಿ ಅಂದ್ರೆ ಅವ್ನಿಗೆ ಅಷ್ಟು ಇಷ್ಟ. ಕೊಬ್ಬರಿ ಒಡೆಯೋದು ನೋಡಿದ, ಕಾಯಿ ಒಡೆಯೋದು ನೋಡಿದ ನಾನು ಅವನ ಅವ ಅದಕ್ಕೆ ನನಗೆ ಕೊಬ್ಬರಿ ಬೇಕಂತ ನಿಂತಾನೆ. ಕೊಡಲ್ಲ ಕಣ, ಹೋಗ್ ಹೊರಗೆ ಹೋಗು. ಹಾ ಬೇಕಾ? ತಗೊಂಡು ಹೊರಗೆ ಹೋಗು, ಹೊರಗೆ ಹೋಗು. ಹ್ಞೂ ಏನಾಯ್ತು ಈ ಕುಕ್ಕರ್ ಅಂತ ಸಾಕಾಗ್ತದೆ ನನಗೆ. ಚಟ್ನಿಗಾದ್ರೆ ಹಸಿ ಕೊಬ್ಬರಿ ಚಲೋ, ಆದ್ರೆ ಏನು ಮಾಡೋದು? ಮತ್ತೆ ಯಾಕೆ ಬಂದಿ ಬಾ? ತಗೊಂಡು ಹೋದ್ಮೇಲೆ ಆಯ್ತು, ಸುಮ್ಮನೆ ಬರೀ ಅದೇ ಕೆಲಸ. ಹಾ ಸಿಟ್ಟ ನನ್ನ ಮ್ಯಾಗ? ಹಾ ನೀನು ಸಾಕು ನೋಡಿ, ತಿನ್ಬಾರ್ದು ಅಲ್ಲಿ ಮನೆ ಆ ಮನೆ ತಿನ್ ಬಂದಿ ಮತ್ತೆ ಇಲ್ಲಿ. ಹಾ ಬರೀ ಇದೇ ಕೆಲಸ ಮಾಡ್ತೀನಿ. ಹಾ ಚು ಆ ನಿಂಗ ಬಂದ ನೋಡೋಗಮ್ಮ ನಿಂಗ. ಹ್ಮ್ ನಿಂಗ ನಿಂಗ ಬಂದ ನೋಡಿ.
ಇಲ್ಲಿ ನೋಡ್ರಿ, ನಾನು ಜಲ್ದಿನೇ ಅಡುಗೆ ಮಾಡಬೇಕು, ನಾಷ್ಟ ಮಾಡಬೇಕು. ಯಾಕಂದರೆ ನಮ್ಮ ಮನೆಯವರು ಎಂಟು ಗಂಟೆಗೆಲ್ಲ ಕಾರಿಗೆ ಹೋಗೋರದಾರ, ಅಂದರೆ ಬಾಡಿಗೆ ಹೋಗೋರದಾರ. ಹಂಗಾಗಿ ಎಂಟು ಗಂಟೆ ಅಷ್ಟೊತ್ತಿಗೆ ಆದರೆ ಸರಿ, ಇಲ್ಲಾಂದರೆ ಹಾಗೆ ಹೋಗ್ತೀನಿ ಅಂತ ಹೇಳಿದರು. ಸೊ ಹಂಗಾಗಿ ಅವ್ರು ಹೋಗೋಷ್ಟೊತ್ತಿಗೆ ನಾಷ್ಟ ಮಾಡಿದರೆ, ಯಾಕಂದರೆ ಇರೋದಿಬ್ಬರೇ ನಾವು, ಅದರಲ್ಲೂ ಅವರು ಹೋಗ್ಬಿಟ್ರೆ ಮತ್ತೆ ನಾನು ಒಬ್ಬಾಕಿಗೆ ಅಂಥೇಳಿ ಜಲ್ದಿನೇ ಮಾಡ್ಬೇಕಂತೇಳಿ ಈ ಕಡೆ ಆಲೂಗಡ್ಡೆ ಕುದ್ಸೋಕಿಟ್ಟಿದ್ದೀನಿ. ಹಂಗೆ ಆ ಕಡೆ ಶೇಂಗಾ ಎಲ್ಲ ಹುರಿಯಾಕಿಟ್ಟೀನಿ, ಯಾಕಂದರೆ ಚಟ್ನಿಗೆ.
ಇದು ನಾನು ಒಣ ಕೊಬ್ಬರಿ ತೊಗೊಂಡಿದ್ದೆ. ಹಸಿ ಕೊಬ್ಬರಿ ಕಾಯಿ ಸುಲಿದು ಒಡ್ಕೊಂಡು ಲೇಟ್ ಆಗುತ್ತಂತೇಳಿ ಜಲ್ದಿ ಮಾಡೋ ಸಲುವಾಗಿ ಒಣ ಕೊಬ್ಬರಿ ಇತ್ತು, ಅದನ್ನೇ ಸಣ್ಣದಾಗಿ ಕಟ್ ಮಾಡಿಕೊಂಡು ಮತ್ತು ಮಿಕ್ಸಿಗೆ ಹಾಕ್ಕೊಂಡಿನಿ, ಯಾಕಂದರೆ ಸಣ್ಣಕ್ಕಾಗಲ್ಲಂತ. ಹಂಗೆ ನಾನು ಶೇಂಗಾನ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿ, ನಾನು ಶೇಂಗಾನ ಅದು ತೊಟ್ಟು ತೆಗಿಯಂಗಿಲ್ಲ, ಯಾಕಂದರೆ ಅದರಲ್ಲೂ ಕೂಡ ಎಣ್ಣೆ ಅಂಶ ಇರ್ತದೆ. ಹಂಗಾಗಿ ನಾನು ಅದರದ್ದು ಏನು ಸಿಪ್ಪೆ ಬರುತ್ತಲ್ಲ ಅದನ್ನ ತೆಗಿಯಲ್ಲ. ಇಲ್ಲಿ ನೋಡ್ರಿ ನಮ್ಮ ನಮ್ಮ ಮನೆಯವರು ಮತ್ತು ನಮ್ಮ ಅರ್ಜುನ ಆಟ ನೋಡ್ರಿ, ಹಿಂಗೆ ನೋಡ್ರಿ ಯಾವಾಗಲೂ ಈ ಥರ ಖುಷಿ ಖುಷಿಯಾಗಿ ಇರೋದಂದರೆ ನಮ್ಮ ಮನೆಯವ್ರು ಇದ್ದಾಗವ, ಇಲ್ಲಾಂದ್ರೆ ನಾ ಇದ್ದಾಗ ನಾನು ಕಾಡ್ತಾನೆ ಭಾಳ, ನನಗೆ ಕಾಡ್ತಾನೆ. ನಮ್ಮ ಮನೆಯವ್ರು ಈ ಥರ ಎತ್ಕೊಳೋದು, ಅವನಿಗೆ ಈ ಥರ ಮಾಡೋದು ಭಾಳ ಇಷ್ಟ. ಹಂಗಾಗಿ ಅವ್ರಿಗೆ ಸ್ವಲ್ಪ ಜಾಸ್ತಿ ಅಟ್ಯಾಚ್ಮೆಂಟು. ಹಾಗೆ ನಾನು ಕೊತ್ತಂಬರಿ ತರ್ಸೋಕೆ ಹೇಳಿದ್ದೆ, ಯಾಕಂದರೆ ಸಂತೆ ಮಾಡಿಲ್ಲ, ಅವು ಹೋಗಿರಲಿಲ್ಲ. ಹಂಗಾಗಿ ಇಲ್ಲೇ ಊರಲ್ಲೇ ಸಿಗ್ತದೆ, ಊರಲ್ಲೇ ತರಿಸಿದೆ. ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಎಲ್ಲ ತರಿಸಿ ಕೊತ್ತಂಬರಿನ ತೊಳೆದು ಹಾಕ್ತಾಯಿದ್ದೀನಿ ನಾನು. ಏನೇ ಕಟ್ ಮಾಡಲಿ ಇದು ಗ್ಯಾಸ್ ಕಟ್ಟೆ ಮೇಲೆ ಕಟ್ ಮಾಡ್ತೀನಿ. ಕ್ಲೀನ್ ಮಾಡ್ಕೊಳೋದು, ಕಟ್ ಮಾಡೋದು, ಮತ್ತು ಕ್ಲೀನ್ ಮಾಡ್ಕೊತೀನಿ. ಹಾಗೆ ದೋಸೆಗೆ ಚಟ್ನಿ, ಆಲೂಗಡ್ಡೆ ಪಲ್ಯ. ಈ ಕಡೆ ಆಲೂಗಡ್ಡೆ ಕುದಿಸಿಟ್ಟಿದ್ನಲ್ಲ ಅದನ್ನೆಲ್ಲ ಕ್ಲೀನಾಗಿ ತ ಸಿಪ್ಪೆ ತಕ್ಕೊಂಡು ಈ ಕಡೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಹಾಗೆ ಮಿಕ್ಸಿಗೆ ಚಟ್ನಿ ಹಾಕೋಕೆ ಇಟ್ಟಿದ್ದೀನಿ, ಯಾಕಂದರೆ ಜಲ್ದಿ ಆಗಬೇಕಲ್ಲ ಅಂಥೇಳಿ. ದೋಸೆ ಹಾಕೋದು ಬಿಸಿ ಬಿಸಿಯಾಗಿ ದೋಸೆ ಹಾಕಿ ಕೊಟ್ಬಿಡೋದು, ಚಟ್ನಿ ಪಲ್ಯ ರೆಡಿ ಆದರೆ ಎಷ್ಟೊತ್ತಾಗಲ್ಲ ಅಂಥೇಳಿ ಜಲ್ದಿ ಚಟ್ನಿ ಪಲ್ಯ ಮಾಡಿ ಮುಗಿಸ್ಕೊಂಡು ಆಮೇಲೆ ನಮ್ಮ ಮನೆಯವ್ರಿಗೆ ದೋಸೆ ಹಾಕ್ಬೇಕು ಅಂದ್ಕೊಂಡು ಪಟ ಪಟ ಅಂತ ಒಗ್ಗರಣೆಗೆ ಅದು ಅದು ಆಲೂಗಡ್ಡೆ ಪಲ್ಯ ಒಗ್ಗರಣೆ ಹಾಕ್ಕೊಂಡೆ. ಹಾಗೆ ಚಟ್ನಿ ಕೂಡ ಆಯಿತು. ಹಾಗೆ ಅದು ಕೂಡ ಒಗ್ಗರಣೆ ಕೊಟ್ಕೊಂಡು ಚಟ್ನಿ ಮತ್ತು ಆಲೂಗಡ್ಡೆ ಪಲ್ಯ ಎರಡೂ ಕೂಡ ರೆಡಿ ಆಯ್ತು ನೋಡಿರಿ.
ಇಲ್ಲಿ ಚಟ್ನಿ ಮತ್ತು ಪಲ್ಯ ಆಯಿತು. ಹಾಗೆ ದೋಸೆ ಹಾಕ್ಕೊಟ್ರೆ ಆಯ್ತು. ನಮ್ಮ ಮನೆಯವರು ಡ್ರೈವಿಂಗ್ ಹೋಗೋರು ಇದ್ರಲ್ಲ, ಹಂಗಾಗಿ ಪಟ ಪಟ ಅಂತ ದೋಸೆ ಹಾಕ್ಕೊಟ್ರೆ ಆಯ್ತು ಅಂತ ದೋಸೆ ಹಾಕ್ತಾಯಿದ್ದೀನಿ. ಹಾಗೆ ಇದಕ್ಕೆ ಮೇಲೆ ಶೇಂಗಾ ಚಟ್ನಿ ಪುಡಿನ ಮೇಲೆ ಉದುರಿಸಿ ಅದ್ರ ಜೊತೆಗೆ ಬೇಕಿದ್ರೆ ತುಪ್ಪ ಹಾಕ್ಕೋಬೋದು, ಇಲ್ಲಾಂದರೆ ಎಣ್ಣೆ ಹಾಕ್ಕೋಬೋದು. ನಾನು ತುಪ್ಪ ಹಾಕ್ತಾಯಿದ್ದೀನಿ. ಮಸ್ತ್ ಅಂದ್ರೆ ಮಸ್ತ್ ಆಗಿದ್ವು. ಇದಕ್ಕೆ ಯಾವುದೇ ಸೋಡಾ ಕೂಡ ಯೂಸ್ ಮಾಡಿಲ್ಲ ನಾನು. ಎಷ್ಟು ಚಂದ ಬಂದಿದ್ದು ನೋಡಿರಿ. ಹಾಗೆ ನಾನು ಇದು ಬುಧವಾರ ನೈಟ್ ಮಾಡಿದ್ದೆ ನಾನು ಗುಲಾಬ್ ಜಾಮೂನು. ಅದನ್ನೇನು ವಿಡಿಯೋ ಮಾಡ್ಕೊಂಡಿರಲಿಲ್ಲ ನಾನು. ನೋಡಿರಿ ಎಷ್ಟು ಸಾಫ್ಟ್ ಅಂದ್ರೆ ಅಷ್ಟು ಸಾಫ್ಟ್ ಆಗ್ಯಾವ. ಸ್ವಲ್ಪ ದೊಡ್ಡ ಸೈಜಲ್ಲೇ ಮಾಡೀನಿ, ಯಾಕಂದರೆ ನೈಟು ಟೈಮ್ ಆಗಿತ್ತು, ಹತ್ತು ಗಂಟೆಗೆ ಮಾಡಿದ್ದೆ ಅರ್ಜೆಂಟಲ್ಲಿ. ಎಷ್ಟು ಚಂದ ಬಂದವು ನೋಡಿರಿ, ಸಾಫ್ಟ್ ಅಂದ್ರೆ ಅಷ್ಟು ಸಾಫ್ಟ್ ಆಗಿದ್ವು. ಹಾಗೆಯೇ ನಮ್ಮ ಮನೆಯವ್ರು ಉಳ್ಳಾಗಡ್ಡಿ ತೊಗೊಂಡು ಬಂದಾರೆ ನೋಡಿರಿ ಬೆಳಗ್ಗೆ. ಒಂದು ಐದು ಕೆ ಜಿ ಅದಾವ ಹಸಿ ಉಳ್ಳಾಗಡ್ಡೆ ಅವು. ಇಲ್ಲಿ ಒಣ ಹಾಕಕ್ಕೆ ಸಾಲಂಗಿಲ್ಲ, ಹೊರಗಡೆನೇ ಹಾಕ್ಬೇಕು ಅವನ್ನ. ಅಡುಗೆ ಮನೆಯೇ ಈ ವಾಲ್ ದೂರೇನಿಲ್ಲ, ಆದರೂ ಅಷ್ಟು ಸೆಕೆ. ಲೈಟ್ ಆಫ್ ಮಾಡಿ.
ಅಷ್ಟು ಮುಸ್ರೆ ಇದಾವೆ. ಜೇನು ಕಾಣಿಸ್ತದೆ ಆ ಕಡೆ, ಕಾಣಿಸಲ್ಲ ಇಲ್ಲಿ. ಇಲ್ಲಿ ಕಾಣಿಸ್ತದ ಇಲ್ಲ ಗೊತ್ತಿಲ್ಲ, ಬಿಸಿಲೊಂದು ಐತಿ.
ಇಲ್ಲಿ ನೋಡ್ರಿ, ನಮ್ಮ ತೆಂಗಿನ ಗಿಡದಾಗ ಎಷ್ಟೊಂದು ಕಾಯಿ ಅದಾವು. ಹಂಗೆ ಅದ್ರಾಗ ಒಂದು ಜೇನು ಇಟ್ಟದ, ನಮ್ಗೆ ಗೊತ್ತಿರಲಿಲ್ಲ. ಮೊನ್ನೆ ಗಾಳಿ ಮಳೆ ಬಂದಾಗ ಪರ ಗರಿ ಎಲ್ಲ ಬಿದ್ದಿದ್ವು, ಅದನ್ನೆಲ್ಲ ತೆಗೆದ್ರು ನಮ್ಮ ಮನೆಯವರು. ಅವಾಗ ಗೊತ್ತಾಯಿತು. ಯಾಕಂದರೆ ನಮ್ಮ ಅರ್ಜುನಗ ಅವಾಗವಾಗ ಕಡಿತಾ ಇದ್ವು ಇವು ಜೇನುಹುಳ, ನಮ್ಗೆ ಗೊತ್ತಾಗಿರಲಿಲ್ಲ.
ಕಾಣಿಸ್ತದ ಇಲ್ಲ, ಗೊತ್ತಾಗ್ತಾ ಇಲ್ಲ. ಲೈಕ್
ಹಂಗಾಗಿ ಈ ಜೇನುಹುಳನ ಹೆಂಗಾದರೂ ಮಾಡಿ ತೆಗಿಬೇಕನ್ನೋದು ನಮ್ಮದು. ನೋಡೋಣ ಅಂತ ಅದನ್ನು ವಿಡಿಯೋ ಮಾಡ್ತೀನಿ.
ಬಿಡಿಸ್ಬೇಕಂದ್ರೆ ದಿನ.
ಮತ್ತು ನನ್ನ ಸಂಜಿಕೆ ಕೆಲಸ ಎಲ್ಲ ಮುಗಿಸ್ಕೊತೀನಿ ನೋಡ್ರಿ. ಈ ಥರ ಕಸ ಹೊಡೆಯೋದು, ಮುಸ್ರೆ ಎಲ್ಲ ಮಾಡ್ಕೊತೀನಿ. ಹಂಗೆ ಅಂಗಡಿ ನೋಡ್ಕೊತ, ಯಾಕಂದರೆ ಅಂಗಡಿಗೂ ಜನ ಬರ್ತಿರ್ತಾರೆ. ಹಂಗೆ ಕ ಸುಮ್ಮನೆ ಕುಂತಿರ್ತವಾಗ ಬರೋಂಗಿಲ್ಲ. ಈ ಥರ ಏನಾದರೂ ಕೆಲಸ ಮಾಡ್ಕೊತಿರ್ತನಲ್ಲ, ಅವಾಗ ಬರ್ತಿರ್ತಾರೆ. ಹಂಗೆ ಪಟ ಪಟ ಅಂತ ಕೆಲಸ ಮುಗಿಸ್ಕೊಂಡ್ರಾಯ್ತು ಅಂತ ಮುಗಿಸ್ಕೊಂಡು ಮತ್ತು ನನ್ನ ಆರೂವರೆ ಏಳು ಗಂಟೆ ಆಗಿತ್ತು ಅವಾಗ ನೋಡಿರಿ, ನಮ್ಮ ಮನೆಯವ್ರು ಬಂದರು ಕಾರ್ ತೊಗೊಂಡು. ಕಾರ್ ಹಾರನ್ ಕೇಳಿದ ತಕ್ಷಣ ನಮ್ಮ ಅರ್ಜುನ ನೋಡಿರಿ ಹೆಂಗೆ ಗೇಟ್ ಹತ್ರ ಬಂದಾನ. ಅವ ಎಲ್ಲೇ ಇರಲಿ ಹಾರನ್ ಹಾಕ್ಬಿಟ್ರೆ ಆಯ್ತು ನೋಡಿರಿ, ಇದು ನಮ್ಮದೇ ಹಾರನ್ ಅಂತ ಅಷ್ಟು ನೆನಪಿನ ಶಕ್ತಿ ಅವನಿಗೆ. ಗಾಡಿ ಹಾರನು ಮತ್ತು ಕಾರ್ ಹಾರನ್ ಕೂಡ ನೆನಪಿರುತ್ತೆ ಅವಂಗೆ. ನಾನು ಭಾಳ ದಿನ ಆಯ್ತು ಅಂತ ಹೇಳಿದ್ನಲ್ಲ, ಅವನ ಎಕ್ಸ್ಪ್ರೆಷನ್ ಹೆಂಗಿರುತ್ತೆ ಅಂತೇಳಿ ವಿಡಿಯೋ ಮಾಡ್ಬೇಕು ಅಂದ್ಕೊಂಡಿದ್ದೆ, ಅದು ಆಗಿರಲಿಲ್ಲ. ಇವತ್ತು ಮಾಡ್ತಾಯಿದ್ದೀನಿ ನೋಡಿರಿ. ಅಷ್ಟು ಕ್ಯೂಟ್ ಅವ್ನು ಮಾಡೋದು ಆಟ, ತುಂಟಾಟ, ಮತ್ತು ಅವನು ನಮ್ಮನ್ನು ಕಾಡೋದಾಗಲಿ, ನಮ್ಮ ಮಗುವಿನ ಯಾವ ಥರ ಮಾಡುತ್ತೋ ನಮಗಂತೂ ಮಗು ನಮ್ಮ ಮಕ್ಕಳಿಲ್ಲ ಅನ್ನೋ ನೋವನ್ನು ನೀಗಿಸಿರೋದು ನಮ್ಮ ಅರ್ಜುನ. ಆ ಸ್ಥಾನನ ತುಂಬದ ಅಂತೇಳಿದ್ರೆ ತಪ್ಪಾಗಂಗಿಲ್ಲ. ಯಾಕಂದರೆ ನಮ್ಮ ಅರ್ಜುನ ಬಂದಾಗ್ಲಿಂದ ನಾವಂತೂ ಖುಷಿಯಾಗಿದ್ವಿ. ನಮ್ಮ ಮನೆಯವ್ರು ಅವಾಗವಾಗ ಹೇಳ್ತಿರ್ತಾರೆ ಈ ಮಾತನ್ನು. ಮನ್ಯಾಗ ಯಾರಾದರೂ ಕಾಯ್ತಾರೋ ಇರ್ತಾರೋ ಕಾಯ್ತಿರ್ತಾರೋ ಗೊತ್ತಿಲ್ಲ, ಆದರೆ ನಮ್ಮ ಅರ್ಜುನ ಮಾತ್ರ ನಮ್ಮ ಸಲುವಾಗಿ ಕಾಯ್ಕೊಂಡು ಕುಂತಿರ್ತಾನೆ, ಎಕ್ಸ್ಪೆಷಲಿ ನಮ್ಮ ಮನೆಯವ್ರ ಸಲುವಾಗಿ. ಯಾಕಂದರೆ ಅಷ್ಟು ಇಷ್ಟ ನಮ್ಮ ಮನೆಯವ್ರು ಅಂದರೆ ನಮ್ಮ ಅರ್ಜುನಾಗ. ನೋಡಿರಿ ಗೇಟಿಗೆ ಹೆಂಗೆ ಹೋಗಿ ಅಡ್ಡ ನಿಂದಿರ್ತಾನೆ. ನಮ್ಮ ಮನೆಯವರು ಕೂಡ ಅಷ್ಟೇ ನಮ್ಮ ಅರ್ಜುನನ ಅಷ್ಟು ಹಚ್ಕೊಂಡಾರ. ಎಲ್ಲಿಗೆ ಹೋದ್ರೂ ನಮ್ಮ ಅರ್ಜುನ ಇದಾನ, ಹೋಗ್ಬಿಡ್ಬೇಕು ಹೋಗ್ಬಿಡ್ಬೇಕು ಒಂದು ಸ್ವಲ್ಪ ಹೊತ್ತ ಇರ್ತಾರೆ. ಆಮೇಲೆ ನಮ್ಮ ಅರ್ಜುನ ನೆನೆಸ್ಕೊಂಡು ಇಲ್ಲ ನಮ್ಮ ಮನೆಗೆ ಹೋಗ್ಬೇಕಂತ ಬಂದ್ಬಿಡ್ತಾರೆ. ಹಂಗೆ ಬರೋ ಮುಂದೆ ಮನೆಗೆ ಏನಾದರೂ ತರೋದು ಮರ್ತರು ಮರ್ತ್ಬೋದು, ಮರಿಬೋದು. ಯಾಕೆ ನಮ್ಮ ಅರ್ಜುನಿಗೆ ಏನಾದರೂ ತಿನ್ನಕ್ಕೆ ತರೋದು ಮಾತ್ರ ಮರೆಯಂಗಿಲ್ಲ ಅವರು. ಅವನಿಗೆ ಕ್ಯೂರಿಯಾಸಿಟಿ, ಏನು ಬಂದರು ಮತ್ತು ಏನು ತೊಗೊಂಡು ಬಂದರು ನನಗೆ ಅಂತ. ಏನಾದರೂ ಚೀಲ ಇತ್ತಂದರೆ ಅದನ್ನು ಹುಡುಕೋ ಮಟ್ಟ ಸಮಾಧಾನ ಇರೋಂಗಿಲ್ಲ ಅವಂಗೆ. ನಾವು ಮನುಷ್ಯರಿಗೆ ಏನು ಮಾಡಿದರೂ ಕಡಿಮೆ ನೋಡಿರಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.